ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಮನೆಯಲ್ಲಿ ನಮ್ಮ ತಮ್ಮನ ಹೊಂದಾಣಿಕೆ ಹೆಂಗಿತ್ತು ಅಂತ ನೋಡೋದಾದ್ರೆ, ನಾವು ಮನೆ ಮಾರ್ಕೊಂಡು ನಾಲ್ಕು ಮಂದಿ ನಾಲ್ಕು ದಿಕ್ಕಾದ್ವಲ್ಲ, ಆವಾಗ ನನ್ನ ತಮ್ಮ ಸಣ್ಣ ತಮ್ಮನ ನಾನು ನಮ್ಮ ಮನೆಗೆ ಕರ್ಕೊಂಡು ಹೋದೆ. ಅಲ್ಲಿ ಅವನ ಹೊಂದಾಣಿಕೆ ಹೆಂಗಿತ್ತು ಅಂದ್ರೆ, ಅವನಿಗೆ ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಗತಿ ಇದ್ದಿದ್ದಿಲ್ಲ. ಆವಾಗ ಅವನು ಬೆಳಗ್ಗೆ ಇನ್ನೂ ಸ್ಕೂಲ್ ಇತ್ತಲ್ಲ, ಇನ್ನು ನೈನ್ತು ಮತ್ತು ಟೆಂತ್, ನೈನ್ತ್ ಅರ್ಧ ಆಗಿತ್ತು, ನೈನ್ತು ಮತ್ತು ಟೆಂತ್ ಓದಬೇಕಿತ್ತಲ್ಲ. ಆವಾಗ ಅವನೇನು ಮಾಡ್ತಿದ್ದ, ಬೆಳಗ್ಗೆ ಆರು ಗಂಟೆಗೆ ಎದ್ದು ಟ್ಯೂಷನ್ಗೆ ಹೋಗ್ತಿದ್ದ. ಟ್ಯೂಷನಿಗೆ ಹೋಗಿ ತನ್ನಷ್ಟಕ್ಕೆ ತಾನೇ ಎದ್ದು ಮುಖ ತೊಳ್ಕೊಂಡು ಟೀ ಮಾಡ್ಕೊಂಡು ಕುಡಿದು ಹೋಗ್ತಿದ್ದ. ನನ್ನ ಎಬ್ಬಿಸ್ತಿದ್ದಿಲ್ಲ. ಟೀ ಮಾಡ್ಕೊಂಡು ಕುಡ್ದು ಹೋಗಿ ಆಮೇಲೆ ಟ್ಯೂಷನಿಂದ ಬಂದ ತಕ್ಷಣ ಸ್ನಾನ ಮಾಡ್ತಿದ್ದ. ಸ್ನಾನ ಮಾಡ್ತಿದ್ದ ಅಷ್ಟೊತ್ತಿಗೆ ನನ್ನ ತಿಂಡಿ ಆಗಿರ್ತಿತ್ತು. ತಿಂಡಿ ತಿಂದು ಸ್ಕೂಲ್ ಡ್ರೆಸ್ ಹಾಕ್ಕೊಂಡು ಸ್ಕೂಲಿಗೆ ಹೋಗಿದ್ದ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ತಗೊಂಡು ಹೋಗಿದ್ದ. ಇಲ್ಲ ಅಂದ್ರೆ ಸೈಕಲ್ ಕೊಡಿಸಿದ್ವಿ ಒಂದು, ನಾವು ಸೈಕಲ್ ತೊಗೊಂಡು ಬಂದು ಹೋಗಿದ್ದ. ಊಟ ಮಾಡಿ ಹೋಗಿದ್ದ. ಮತ್ತು ಸಾಯಂಕಾಲ ಐದೂವರೆಗೆ ಸ್ಕೂಲ್ ಬಿಡ್ತಿತ್ತು. ಸ್ಕೂಲಿಂದ ಬಂದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಬಟ್ಟೆ ಚೇಂಜ್ ಮಾಡಿ ನಾನು ಚಹಾ ಮಾಡ್ತಿದ್ದೆ, ಕುಡಿತಿದ್ದ. ಇಲ್ಲ ನಮ್ಮ ಮನ್ಯಾಗ ಏನಾರ ಒಂದು ತಂದಿರ್ತಿದ್ರೆ ಹಸುವಾಗೈತಿ ಅಂತ ತಾನೇ ತಗೊಂಡು ತಿಂತಿದ್ದ. ಅವನ ಕೆಲಸ ಅವನು ಮಾಡ್ಕೊಂಡು ಓದ್ಕೊಂಡು ಒಳ್ಳೆ ಚೆಂದಾಗಿ ಇದ್ದ. ಯಾಕಂದ್ರೆ ಅವನಿಗೆ ಓದೋದು ಬಿಟ್ಟರೆ ಬೇರೆ ಯಾವ ಆಪ್ಷನ್ ಇರಲಿಲ್ಲ. ಅವ್ವ ಇದ್ದಿಲ್ಲ ಹಠ ಮಾಡೋಕೆ. ನನ್ನ ಮಾತು ಕೇಳಿಕೊಂಡು ನಾ ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕಾಗಿತ್ತು. ಪೈಪ್ ಹಚ್ಚಿ ನೀರು ಹಿಡಿತಿದ್ವಿ ನಮ್ಮ ಮನ್ಯಾಗ. ಅವಾಗ ನಮ್ಮ ಮನೆಯಲ್ಲಿ ನೀರು ಬಂದಾಗ ಇವನು ಒಂದೊಂದು ಸತಿ ಹಿಡಿತಿದ್ದ, ಒಂದೊಂದು ಸತಿ ಹಿಡಿತಿದ್ದಿಲ್ಲ. ಒಂದೊಂದು ಸತಿ ನನಗೆ ಜೋರು ಮಾಡ್ತಿದ್ದ, ನೀರು ತುಂಬಿ ಹರಿದ್ರೆ ನನಗೆ ಗೊತ್ತಿಲ್ಲ ನೋಡವ ಅಂತಂದು. ಯಾಕಂದ್ರೆ ತಾಯಿ ಹತ್ರ ಹಠ ಮಾಡಿ ರೂಢಿ ಇತ್ತಲ್ಲ, ಹಾಗಾಗಿ ನಾನು ಅದನ್ನೇನು ಪಟ್ಟಿಗೆ ತಗೊಳ್ಳಿಲ್ಲ ಯಾವಾಗಲೂ, ಬಿಡು ಸಾಣದಲ್ಲ ಅಂಥೇಳಿ. ಯಾಕಂದ್ರೆ ನನ್ನ ಕೆಲಸ ನನ್ನ ಇದು ನನ್ನ ಗಂಡನ ಮನೇಲಿ ನಾನು ಹೊಸ್ದಾಗಿ ಹೋದಾಗ ನನಗೆ ನಂದಾದ ಕೆಲಸಗಳು ಭಾಳ ಇರ್ತಿದ್ವಲ್ಲ, ನನಗೆ ಲಕ್ಷ್ಯ ಬರ್ತಿದ್ದಿಲ್ಲ. ಅವನು ಹಾಗೂ ಸ್ವಲ್ಪ ಹಠ ಮಾಡ್ತಿದ್ದ ಅವಾಗ ಅಷ್ಟೇ, ಬೇರೆ ಇನ್ಯಾವುದಕ್ಕೂ ಹಠ ಮಾಡ್ತಿದ್ದೆ. ಉಣ್ಣೋಕ್ಕಾಗಲಿ ತಿನ್ನೋಕ್ಕಾಗಲಿ ಸ್ಕೂಲಿಗೆ ಹೋಗಲ್ಲ ಅಂತ ಹಠ ಮಾಡೋಕ್ಕಾಗಲಿ ಆ ಥರ ಏನಿಲ್ಲ, ಕಷ್ಟಪಟ್ಕೊಂಡು ಓದ್ತಿದ್ದ. ನೈನ್ತ್ ಇದ್ನಲ್ಲ, ಹಾಗಾಗಿ ಎಕ್ಸಾಮ್ ಬರೆದು ಚೆನ್ನಾಗಿ ಓದಿ ರಿಸಲ್ಟ್ ತಗೊಂಡ. ನಮ್ಮ ಮನ್ಯಾಗ ನಮ್ಮ ತಮ್ಮ ಬಂದ ತಕ್ಷಣ ನಮ್ಮ ಅಣ್ಣ, ನಮ್ಮ ಮನೆಯವ್ರ ಅಣ್ಣನ ಮಗ ಯಾವಾಗಲೂ ಬಂದು ಕೂತ್ಕೊಂತಿದ್ದ ಮನ್ಯಾಗ. ಅವ್ನು ಬಂದ ತಕ್ಷಣ ಅವ್ನಿಗೆ ಸಹನೆ ಆಗಲಿಲ್ಲ. ಅವ್ನು ತನ್ನ ಬುಕ್ಸ್ ತಗೊಂಡು ಹೋಗಿ ಅವ್ರ ಮನ್ಯಾಗ ಕೂತ್ಕೊಂಡು ಓದೋಕೆ ಸ್ಟಾರ್ಟ್ ಮಾಡ್ದ. ಯಾಕಂದ್ರೆ ಅವನು ಇಪ್ಪತ್ನಾಲ್ಕು ತಾಸು ನಮ್ಮ ಮನ್ಯಾಗ ಇರ್ತಿದ್ದ, ನಮ್ಮ ಮನೆಯವ್ರ ಅಣ್ಣನ ಮಗ. ಅವನಿಗೆ ನಮ್ಮ ತಮ್ಮ ಬಂದದ್ದು ಸಹನೆ ಆಗಲಿಲ್ಲ. ಹಾಗಾಗಿ ಅವನು ಹೋಗ್ಬಿಟ್ಟ. ಹೋದ್ರು ಹೋಗಲಿ, ಯಾರು ಕರೀತಾರ, ನಾವೇನು ಕರೆದ್ವಿ ಅವನ್ನ ಇಲ್ಲ. ಈ ರೀತಿ ನಡೀತು ಹೊಂದಾಣಿಕೆ ಒಂದು ಇತ್ತು. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯನ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.